ಒಂದು, ನಾನು ಕನ್ನಡ ಚಿತ್ರರಂಗದಿಂದ ಬಂದವನು. ನಾನು ರಾಜಕಾರಣಕ್ಕೆ ನನ್ನ ವೃತ್ತಿ ಪ್ರಾರಂಭ ಆಗಿದ್ದು ಕನ್ನಡ ಚಿತ್ರರಂಗದಿಂದಲೇ ಪ್ರಾರಂಭ ಆಯಿತು. ನಾನು ಶಿಕ್ಷಣ ಮುಗಿಸಿದ ಮೇಲೆ ವೃತ್ತಿ ಪ್ರಾರಂಭ ಆಗಿದ್ದು. ಅವತ್ತಿನ ಕತೆಗಳಲ್ಲಿ ಇದ್ದಂಥ ಸಾರಾಂಶಗಳು ಇವತ್ತು ಬರ್ತಾ ಇರ್ತಕ್ಕಂಥ ಕತೆಗಳನ್ನು ನೋಡಿದಾಗ ಸಮಾಜವನ್ನು ನಾವು ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಡಾಕ್ಟರ್ ರಾಜ್ಕುಮಾರ್ ಅವರ ಹಲವಾರು ಹಾಡುಗಳನ್ನೇ ಹೇಳೋದಾದ್ರೆ, ಹಾಲಿನ ಹೊಳೆಯೋ ಹಾಡು ಎಂಥ ಸೊಗಸಾದ ಹಾಡು. ಇನ್ನು ಹಳೆಯ ಆ ಬ್ಲ್ಯಾಕ್ ಅಂಡ್ ವೈಟ್ ಪಿಕ್ಚರ್ನ ಹಾಡುಗಳನ್ನು ಕೇಳ್ತಾ ಹೋದರೆ ಮನಸ್ಸಿನಲ್ಲಿದ್ದಂಥ ಎಲ್ಲ ನಮ್ಮ ದ್ವಂದ್ವಗಳು ಸಂಪೂರ್ಣವಾಗಿ ಶಾಂತ ರೀತಿಯ ವಾತಾವರಣವನ್ನು ಕಾಣ್ತಕ್ಕಂಥದ್ದು. ಆದರೆ ಈಗಿನ ಒಂದು ಸಾಹಿತ್ಯ, ನಾನು ಯಾರು ಅನ್ಯತಾ ಭಾವಿಸೋದು ಬೇಡ, ನಮ್ಮ ಚಿತ್ರರಂಗದ ದಿಗ್ದರ್ಶಕರು, ಕಲಾವಿದರುಗಳಿಗೆ ನಮ್ಮ ಒಂದು ಚಿತ್ರಗಳು ನಮ್ಮ ನಾಡಿನ ಸುಖ ಶಾಂತಿ ನೆಮ್ಮದಿ. ಕುವೆಂಪು ಅವರ ಸರ್ವ ಜನಾಂಗದ ಶಾಂತಿಯ ತೋಟ, ಕನ್ನಡ ನಾಡು ಸದಾ ಸರ್ವ ಜನಾಂಗದ ಶಾಂತಿಯ ತೋಟವಾಗೇ ಇರಬೇಕು. ಆ ನಿಟ್ಟಿನಲ್ಲಿ ಪ್ರತಿ ಕುಟುಂಬಗಳ ಒಂದು ಬದುಕಿನಲ್ಲಿ ಒಂದು ತಂದೆ ತಾಯಂದಿರು, ಜನ್ಮ ಕೊಟ್ಟಂತ ತಂದೆ ತಾಯಂದಿರು, ಒಡ ಹುಟ್ಟಿದವರ ಆ ಸಂಬಂಧಗಳ ಬಾಂಧವ್ಯಗಳು ಉಳಿಯತಕ್ಕಂಥ ರೀತಿಯ, ಜನತೆಗೆ ಒಂದು ಪ್ರೋತ್ಸಾಹ ತುಂಬತಕ್ಕಂಥ ರೀತಿಯ ಒಂದು ವಾತಾವರಣವನ್ನು ನಾವೇನು ಸೃಷ್ಟಿ ಮಾಡಬೇಕಾಗಿದೆ. ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕಳೆದ 3 ದಿನಗಳಿಂದ ಬಹುಶಃ ಹಲವಾರು ಸಾಹಿತಿಗಳು ಕೊಟ್ಟಂಥ ಅವರ ಹೃದಯದ ಭಾವನೆಗಳನ್ನು ನಮ್ಮ ಮಾಧ್ಯಮದ ಸ್ನೇಹಿತರು ಏನು ವ್ಯಕ್ತಪಡಿಸಿದ್ದೀರಿ, ಇದೆಲ್ಲವನ್ನ ಗಮನಿಸಿದ್ದೇನೆ. ನಾಡಿನ ಜನತೆಗೆ ಮಂಡ್ಯ ಜಿಲ್ಲೆಯ ಈ ಒಂದು ಗಂಡು ಭೂಮಿಯ ನೆಲದಿಂದ ನಾನು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಪ್ರತಿನಿತ್ಯ ನಾವು ಮಾಧ್ಯಮಗಳಲ್ಲಿ ಹಲವಾರು ರೀತಿಯ ಕೆಟ್ಟ ಸುದ್ದಿಗಳನ್ನೇ ನೋಡ್ತೀವಿ. ತಂದೆ ಮಗನ ಸಂಬಂಧಗಳು, ಕುಟುಂಬದ ಅಣ್ಣ ತಮ್ಮಂದರ ಅಕ್ಕ ತಂಗಿಯರ ಸಂಬಂಧಗಳು ಯಾವ ರೀತಿಯಲ್ಲಿ ನಶಿಸಿ ಹೋಗ್ತಾ ಇರ್ತಕ್ಕಂಥ ದಿನಗಳನ್ನು ಕಾಣ್ತಾ ಇದ್ದೇವೆ. ಪುನಃ ನಮ್ಮ ಹಳೆಯ ಕಾಲದ ದಿನಗಳು ಬಹುಶಃ ನಮ್ಮ ಮುಂದಿನ ಮಕ್ಕಳಲ್ಲಿ ನಾವು ಅದು ಕಾಣಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾವು ಸಣ್ಣ ಮಕ್ಕಳಿದ್ದಾಗ ಹಳ್ಳಿಗಳಲ್ಲಿ ಪಂಕ್ತಿಯ ಭೋಜನವನ್ನು ಕೂತು ನಾವೆಲ್ಲ ಒಟ್ಟಿಗೆ ಊಟ ಮಾಡ್ತಂಥ ದಿನಗಳು ಇವತ್ತು ನಾವು ಅದನ್ನು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ರೀತಿಯ ವೈಭೋಗದ ವಸ್ತುಗಳು ನಮ್ಮ ಮುಂದೆ ಇದೆ, ಆದರೆ ಈ ಶಾಂತಿ ಅಂತಕ್ಕಂಥದ್ದು ನಮ್ಮಲ್ಲಿ ಉಳಿದಿಲ್ಲ ಇವತ್ತು. ಆದ್ರೆ ಅವತ್ತು ಏನೂ ಇರಲಿಲ್ಲ, ವಿದ್ಯುತ್ ಶಕ್ತಿ ಇಲ್ಲ, ರಸ್ತೆ ಇಲ್ಲ. ಅಂಥ ಸಂದರ್ಭದಲ್ಲಿ ನೆಮ್ಮದಿಯ ಬದುಕನ್ನ ನಮ್ಮ ಗ್ರಾಮೀಣ ಪ್ರದೇಶದ ನನ್ನ ತಂದೆ ತಾಯಂದಿರು ಕಾಣ್ತಾ ಇದ್ರು. ಆದ್ರೆ ಇವತ್ತು ಅಂತ ಒಂದು ಪರಿಸ್ಥಿತಿಗಳು ನಿಜಕ್ಕೂ ಬರುತ್ತೋ ಅಂತಕ್ಕಂಥದ್ದನ್ನ ಯೋಚನೆ ಮಾಡಕ್ ಹೋದಾಗ ನಮ್ಮೆಲ್ಲರಿಗೂ ಸ್ವಲ್ಪ ಗಾಬರಿನೇ ಆಗ್ತಕ್ಕಂಥದ್ದು ಈಗಿನ ಪರಿಸ್ಥಿತಿಗಳನ್ನು ನೋಡಿದಾಗ.